ಯವ್ವ, ನೀನ್ ಬಡ್ಕತಾ ಇರೋದು ಬೀದಿ ಕೇಳಿಸ್ತಾ ಇದೆ.
ಹಾಂ ಯವ್ವ, ಬಂದಿಯೇ? ಅಯ್ಯೋ, ನಿನ್ನ ಈಗ ತಾನೇ ನೆನ್ಸ್ಕೊಂಡೆ ಕಣೆ ತಾಯಿ. ನಿನ್ 100 ವರ್ಷ ಆಯ್ಸು. ಅಳಿ ಅಂದರೆ ಬರೀ ಕುತ್ಕೊಳ್ಳಿ. ಎಲ್ಲಿ ನಿನ್ನ ತಾಯಿ ಬರಲಿಲ್ವೇ?
ಯವ್ವ, ನಮ್ಮ ಅತ್ತೆ ಅವ್ರ ಮಂಡಿ ನೋವು ಬರಕ್ ಹಾಕಿಲ್ಲ ಅಂದ್ರು. ಅಲ್ಲ, ನೀನ್ ಯಾಕೆ ಹಿಂಗೆ ಇಷ್ಟೊತ್ತಿಗೆ ಎದ್ದಿ ಹಿಂಗ್ ಬಡ್ಕೊಂಡು ಓಡಾಡ್ತಿದ್ದಿ ಅಂತವ? ಮನೆಯವರೆಲ್ಲ ಎತ್ತಾಗೋದ್ರು, ನೀನ್ ಕಿರ್ಸ್ತಾ ಇರೋದು ಬೀದಿಗೆ ಕೇಳಿಸ್ತಾ ಇತ್ತು.
<laughs> ಬಾರವ್ವ, ಇನ್ನೇನು ಮಾಡೋಣ? ಮನೇಲಿ ಕಾರ್ಯ ಕೆಲಸ ಅಂತ ಇದ್ದಾಗ ಈ ಹುಡುಗರು ನೋಡು, ಇನ್ನೂ ಎದ್ದು ಕೋಣೆಯಿಂದ ಈಚೆ ಒಬ್ರು ಬಂದಿಲ್ಲ. ಇನ್ನು ಜನಗಳು ಬಂದ್ಬಿಡ್ತಾರೆ. 11-12 ಗಂಟೆಗೆಲ್ಲ ಅವಳನ್ನ ಕಳ್ಸ್ಕೊಡ್ಬೇಕು. 12 ಗಂಟೆಗೆ ರಾವುಗಲ್ಲ. ಅದಕ್ಕೆ ಎಲ್ಲರಿಗೂ ಒಂದೊಂದು ಕೆಲಸ ಹೇಳ್ಕೊಂಡು ಗ್ಯಾಪಿಸ್ಕೊಂಡು ಇನ್ನೇನು ಮಾಡ್ತೀವಿ? ಸುಮ್ಕಿದ್ರೆ ಕೆಲಸ ಅಲ್ಲಲ್ಲೇ ಇದ್ದಾತು. ಅದಕ್ಕೆ ಬಡ ಬಡ ಅಂತಿದ್ದೆ. ಅಲ್ಲಿ ಅಂದರೆ ಬರ್ರಿ.
ಹಾಂ ಅತ್ತೆ, ಏನು ಮಾಡ್ತೀರಾ? ಮನೇಲಿ ಕೆಲಸ ಕಾರ್ಯಗಳು ಅಂತಿದ್ದಾಗ ಮಾಡಬೇಕಾಗುತ್ತೆ. ಯಾರಾದ್ರು ಹಿರಿಯರು ಇರಬೇಕಲ್ವಾ ಇದನ್ನೆಲ್ಲ ಹೇಳಕ್ಕೇನೆ. ನೀವು ಮಾಡಿಸ್ಲಿಲ್ಲ ಅಂದರೆ ಅದು ಹೆಂಗಾಯ್ತದೆ ಹೇಳಿ? ದೊಡ್ಡವರು ಅಂತಿದ್ಮೇಲೆ ಹಿಂಗಿದ್ರೇ ಅಲ್ಲಿ ಒಳ್ಳೇದು. ನಿಮ್ಮ ಮಗಳಿಗೆ ಏನು ಗೊತ್ತಾಯ್ತದೆ? ಏನೇ ಇದ್ರೂ ಅವಳು ಎದ್ದೇಳೋ ಟೈಮ್ಗೆ ಎದ್ದೇಳ್ತಾಳೆ, ರೆಡಿಯಾಗೋ ಟೈಮ್ಗೆ ರೆಡಿ ಐತಾಳೆ ಅಷ್ಟೇ. ಇವತ್ತು ಏನೋ ಪುಣ್ಯ, ನೀವು ಫೋನ್ ಮಾಡಿದ್ರಲ್ಲ ರಾತ್ರಿ, ಅಲಾರಾಮಿಗೆ ಮನ್ಗಿದ್ಲು. ಆ ಅಲಾರಾಮ್ ಸದ್ಯ ಎದ್ದು ರೆಡಿಯಾಗಿ ನನ್ನನ್ನು ಎಬ್ಬರ್ಸ್ಕೊಂಡು ಇಲ್ಲಿ ಗಂಟ ಕರ್ಕೊಬಂದವಳೆ.
ಯಾಕೆ ದಿವಸ ಎದೊಳಕ್ಕಿಲ್ವೇ?
ಎದ್ದೇಳ್ತಾಳೆ ಎದ್ದೇಳ್ತಾಳೆ, 8 ಗಂಟೆಗೆ ಎದ್ದೇಳ್ತಾಳೆ.
ಸರಿ, ಸುಮ್ಕಿದ್ರೆ ಸರಿ. ಇವಾಗ ಈಗ ಬಂದಿತ್ತವೆಲ್ಲ ಎಷ್ಟೊತ್ತಿಗೆ ಎದ್ದೇಳ್ತಾಳೆ, ಎಷ್ಟೊತ್ತಿಗೆ ಮನೆ ಕೆದ್ದಾಳೆ ಅಂತೆಲ್ಲ ಹೇಳ್ಕೊಂಡು ಕುತ್ಕೊಳ್ಳಿ.
ಏನವ್ವ ಬಂದಿತ್ತವ ಅಂತಿ? ಅವ್ರೇನು ಬೇರೆಯವ್ರು ಹೇಳ್ತಾವ್ರೇನೆ? ನೀನು ಮಾಡೋ ಕೆಲಸ ನನ್ಗಲ್ದೆ ಇನ್ಯಾರಿಗೆ ಹೇಳಾರು?
ಅಮ್ಮ, ಹಂಗಲ್ಲ ಕಣೆ, ನಿನ್ನೆ ಎದುರಿಗೆ ಅಂತಲ್ಲ, ಮೊನ್ನೆ ಯಾರೋ ಸ್ನೇಹಿತರು ಬಂದಿರು, ಅವ್ರ ಎದುರಿಗೂ ಹೇಳ್ತವ್ರೆ, ಈಗ ನಿನ್ನೆ ಎದುರಿಗೂ ಹೇಳ್ತವ್ರೆ. ಸುಮ್ಮನೆ ನನ್ನ ಮರ್ಯಾದೆ ತೆಗಿಕೆ ಇವರೇ ಸಾಕು.
ನಾನೇನು ಮರ್ಯಾದೆ ತೆಗ್ದಿಲ್ಲ ಅತ್ತೆ ನಿಮ್ಮ ಮಗಳದು. ನಿಮ್ಮ ಮಗಳು ಮಾಡೋ ಕೆಲಸ ಹೇಳಿದ್ರೆ ಅವಳಿಗೆ ಮರ್ಯಾದೆ ಹೋಯ್ತದಂತೆ ನೋಡ್ರಿ. ಅಂಥದ್ರಲ್ಲಿ ಯಾಕೆ ಮಾಡಬೇಕು? ನಾನು ಎಷ್ಟು ಸತಿ ಹೇಳಿದ್ದೀನಿ, ಅಮ್ಮ ಎದ್ದಿ ಬಾಕ್ಲು ನೀರಾಕಿ ಕಾಫಿ ಮಾಡಿ ಟಿಫನ್ ಮಾಡೋ ಗಂಟ ಮಲ್ಕೋಬೇಡ, ನೀನು ಬೆಳಿಗ್ಗೆ ಬೇಗ ಎದ್ದು ಅಂತ. ನನ್ನ ಮೇಲೆ ಜೋರು ಮಾಡ್ತಾಳೆ ನಿಮ್ಮ ಮಗಳು.
ಏನಪ್ಪ ಮಾಡೋಣ, ಹೊಸಿ ಮುದ್ದು. ನಾವು ಹೇಳ್ತಾ ಇದ್ವಿ, ಈಗ ಕಲ್ತ್ಕೊತಾರೆ ತಗೊಳ್ಳಿ. ಈ ಕಣ ಈಗ 7 ಗಂಟೆ ಹೊತ್ತಿಗೆ ಇಲ್ಲಿಗೆ ಕರ್ಕೊ ಬಂದವಳೆ ಅಂದರೆ ಎಷ್ಟೊತ್ತಿಗೆ ಗೆದ್ಲು ಅಂತವ. ಹಂಗೆ ಹೊಸಿ ಜವಾಬ್ದಾರಿ ಬತ್ತಾ ಬತ್ತಾ.
ಅಯ್ಯ, ಇವತ್ತು ಅಪ್ಪನ ಮನೆಗೆ ಹೋಗ್ಬೇಕು, ಅಲ್ಲಿ ಅದಕ್ಕೆದು ಸೀಮಂತ ಅಂತ ಹೇಳಿ ರೆಡಿಯಾಗಿದ್ದೆ. ಹಂಗಾಗಿ ಬೇಗ ಎದ್ದು ಕರ್ಕೊಬಂದವಳೆ. ಬೇರೆ ಎಲ್ಗಾರು ರೆಡಿ ಆಯ್ತಾಳ? ನಾನು ರೆಡಿಯಾಗಿ 2 ಅವರ್ ಆ ಸುಸ್ತಾಗೋ ಹೊತ್ತಿಗೆ ಇವಳು ರೆಡಿ ಆಯ್ತಾಳೆ.
ಏನು ಮಾಡೋದಪ್ಪ, ಹೆಣ್ಮಕ್ಳು ಶೃಂಗಾರ ಅಂದ್ರೆ ಹಂಗೆ ಟೈಮ್ ಹಿಡಿತದೆ. ಅಪ್ಪನ ಮನೆ ಅಂದರೂ ಹಂಗೆ ಅಲ್ವೇ? ಯಾವ್ದು ಆಸೆ ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಅಪ್ಪನ ಮನೆ ಅನ್ನೋದು ಆಸೆ ಇದ್ದೇ ಇರ್ತದೆ. ಸರಿ, ನೀವು ಕೂತ್ಕೊಳ್ಳಿ, ಕಾಪಿ ಮಾಡಿಬಿಡ್ತೀನಿ. ಇನ್ನೂ ಒಂದು ದಿವಸ ಹೇಳ್ಬೇಕಂದ್ರೆ ಅಳಿ ಅಂದರೆ ನಿಮ್ಮ ಪುಣ್ಯ, ಇಲ್ಲಿಗೆ ಬರಬೇಕು ಅಂತಲಾರ ಬೇಗ ರೆಡಿಯಾಗೋಳೆ. ಮುಂಚೆಲಿ ಮದುವೆ ಮುಂಚೆ ನಮ್ಮ ಮನೇಲೇ ಪೂಜೆ ಇದ್ರೂ ಅವಳು ಎಲ್ಲ ನೆಂಟರು ಬಂದ್ಮೇಕೆ ಎದ್ದು ಸಾನು ಕೊಯ್ತಾ ಇದ್ದಿದ್ದು.
ನೋಡಿ, ನೀವೇ ಹೇಳ್ತಿದ್ದೀರಾ ನಿಮ್ಮ ಮಗಳ ಕತೆನ.
ಈಗ ನೀವಿಬ್ರು ಹಿಂಗೆ ನಾನು ಗುಣಗಾನ ಮಾಡ್ತಿರ್ತೀರೋ? ಅವ್ವ, ನೀನು ಹಾಲು ತಂದು ಕಾಪಿ ಗಿಪಿ ಮಾಡ್ಕೊಡ್ತೀಯೋ ಏನ್ ಕತೆ?
ಯವ್ವ, ಹಾಲು ತರಕ್ಕೆ ಹೋಗಿದ್ದೆ, ಹಾಲು ತಂದು ಇಕ್ಕಿವ್ನಿ. ಇವ್ರನ್ನೆಲ್ಲ ಎಬ್ಬರಿಸ್ಬಿಟ್ಟು ಕಾಪಿಗೆ ಇಕ್ಕನ ಅಂತಿದ್ದೆ. ಈಗ ಕಾಪಿಗೆ ಇಕ್ಬಿಟ್ಟು ನಿಮ್ಮಿಬ್ರು ಕೊಟ್ಟೇನು, ಆಮೇಲೆ ಬಂದವ್ರು ಕುಡೀಲಿ ತಗೋ.
ಸರಿ ಸರಿ, ಬಿರ್ನೋ ಕಾಪಿ ಮಾಡು, ನಾನು ಇವನ್ನೆಲ್ಲ ಎಬ್ಬಿಸ್ಕೊ ಬರ್ತೀನಿ.
ಅತ್ತೆ, ಸತೀಶಣ್ಣ ಮನೆಯಾಗ ಹೋರಾ ಆಚೆ ಹೋಗೋರಾ?
ಅವನೇ ಕಣಪ್ಪ, ಮನೆಯಾಗೆ ಅವನೇ. ಅವ್ರದುವೇ ನಿನ್ನೆ ಹಂಗಾಯ್ತಲ್ಲ, ಅದಕ್ಕೆ ಒಸಿ ಬೇಸರದಲ್ಲಿ ಮ್ಯಾಲೆ ಅವನೇ.
ಹ್ಞೂ ಅತ್ತೆ, ಪವಿ ಹೇಳಿದ್ಲು, ಹಿಂಗಾಗ್ಬಾರ್ದಾಗಿತ್ತು ಅವ್ರಿಗೆ.
ಏನು ಮಾಡ್ತೀಯಪ್ಪ, ನಾವೇನು ಕಂಡಿದ್ವಿ, ಏನೋ ಅವ್ರ ಹಣೆ ಬರ.
ಸರಿ ಅತ್ತೆ, ನಾನು ಮಾತಾಡ್ಸ್ಕೊ ಬರ್ತೀನಿ.
ಇರಪ್ಪ, ಇಲ್ಲೇ ಕರ್ದೀವಿ, ನೀ ಬರ್ತಾನೆ. ಕಾಪಿ ಕುಡಿತಾ ಮಾತಾಡಿವ್ರಂತೆ, ಕುತ್ಕೊಳ್ಳಿ. ನಾನು ನೋಡಿ ಬಂದವ್ರು ನಾನು ನಿಲ್ಸ್ಕೊಂಡೆ ಮಾತಾಡ್ಸ್ತೀನಿ.
ಅವ್ವ, ಸಸಿ ಅಕ್ಕ ಹೆಂಗವಳೆ? ಹುಷಾರಾಗವಳ? ಎದ್ದು ಓಡಾಡ್ತಾಳ?
ಅಂಥದ್ದೇನಿಲ್ಲ ಕಣ್ತಾಯಿ, ಎದ್ದು ಓಡಾಡ್ತಾಳೆ. ಏನು ಜಾಸ್ತಿ ಸೇನು ತುಂಬಿರ್ಲಿಲ್ವಲ್ಲ, ಹಂಗಾಗಿ ಅಷ್ಟೇನು ಹಿಂಸೆ ಅನ್ಸಕ್ಕಿಲ್ಲ. ಆದ್ರೂ ಮನ್ಸಿಗೆ ಸ್ವಲ್ಪ ನೋವು. ನೆನ್ನೆ ಎಲ್ಲ ಕೆಳಗೆ ಬರಲಿಲ್ಲ, ಇವತ್ತೇನು ಮಾಡ್ತಾಳೋ ಕಾಣೆ.
ಆದರೂ ನನ್ಕಿಂತ ದೇವ್ರಿಗೆ ಮಾಡ್ಬಿಟ್ರೆ ಮನ್ಸಿಗೆ ಸಾನೇ ನೋವಾಯ್ತದೆ. ಅವರು ಭಾಳ ಆಸೆ ಇಟ್ಕೊಂಡಿದ್ರು, ಈಗ ಹಿಂಗಾಗಿದ್ದಕ್ಕೆ ಅವ್ರಿಗೂ ಸ್ಯಾನೆ ನೋವಾಗಿರ್ತದೆ ಅಲ್ವೇನವ?
ಹೂ ಕಣ್ತಾಯಿ, ಯಾರಿಗೆ ತಾನೇ ಆಸೆ ಇರೋಕ್ಕಿಲ್ಲ. ನೋವು ಅಂದರೂ ಇಂಥದ್ದಾದ್ಮೇಲೆ ಯಾರಿಗೆ ನೋವು ಇರೋಕ್ಕಿಲ್ಲ ಹೇಳು. ಏನು ಮಾಡ್ತೀಯ ಅವ್ರ ಹಣೆ ಬರ. ಸರಿ ಬಾ, ಕಾಪಿ ಮಾಡಿಕೊಟ್ಟೇನು, ಎಲ್ರಿಗೂ ಕೊಡುವಂತೆ.
ಇದೇನವ, ಯಾರಿಗೂ ನೆಂಟ್ರಿಗಿಷ್ಟು ಹೇಳಿದ್ರೆ ಯಾರು ಕಾಣೆ? ಸೀತತ್ತೆನೂ ಕಾಣೆ.
ಅಯ್ಯೋ ಸೀತೆಗೆ ನನಗೆ ಹಿಂಗಾಯ್ತದೆ ಅಂತ ಗೊತ್ತಿರಲಿಲ್ಲ ಕಣ್ತಾಯಿ. ನಿಮ್ಮಪ್ಪ ನಿನ್ನೆ ಒತ್ತನಾಗ ಸಸಿಗೆ ಹಂಗೆ ಆದ್ಮೇಕೆ ಹೇಳಿದ್ರು, ಇಷ್ಟು ದಿವಸ ನಾವು ಒಳೆ ಅಂದರೆ ಎಲ್ಲ ತಯಾರಿ ಮಾಡಿಕೊಂಡು ಸೀಮಂತಕ್ಕೆ, ಇದು ಮೊದಲನೇದು ನಮ್ಮ ಮನೇಲಿ ಈ ಥರ ಶುಭ ಕಾರ್ಯ ನಡೀತಿರೋದು, ಪವಿ ಹುಟ್ಟಿದ ಮೇಕೆ ಇನ್ಯಾರ್ದು ಆಗಿರಲಿಲ್ಲ, ಎಷ್ಟೋ ವರ್ಷದ ಮೇಲೆ ಕಾಯ್ತಾ ಇದಲ್ಲ ಅಂದ್ಬಿಟ್ಟು ನಾವು ಎಲ್ಲ ತಯಾರಿ ಮಾಡಿಕೊಂಡು ಅಡುಗೆಯವರಿಂದ ಹಿಡಿದು ತಟ್ಟೆ ಸಾಮಾನವರು, ಸೋಬಾನ್ದವರು ಎಲ್ಲರಿಗೂ ಎಲ್ಲ ಹೇಳಿ ಮಡಗಿದ್ದು. ಯಾವತ್ತ ನಾಡಿದ್ದು ಬುಧವಾರ ಮಾಡೋಣ ಅಂತೇಳಿ, ಅವತ್ತು ದಿವಸ ಚೆನ್ನಾಗದೆ ಅಂತ ಕೇಳ್ಕೊಬಂದಿರು ನಿಮ್ಮ ಮಾವನೆಯ. ಅಷ್ಟರೊಳಗಡೆ ಹಿಂಗಾಗೋಯ್ತಲ್ಲ. ಈಗ ಆವತ್ತಿನ ದಿವಸ ಅಂದರೆ ನೆಂಟರು ಇಷ್ಟು ಎಲ್ಲ ಬಂದು ತುಂಬ್ಕೋತಾರೆ, ಇವ್ರಿಗೆ ಹಿಂಗಾಗಿರೋ ದುಃಖದಲ್ಲಿ ಸತೀಶ ಸಸಿ ನೋವಲ್ಲಿರ್ತಾರೆ, ನಾವು ಅವ್ರ ಎದುರುಗಡೆ ಇದನ್ನೆಲ್ಲ ಮಾಡಬೇಕು ಅಂದರೆ ತಪ್ಪಾಯ್ತದೆ ಅಂದ್ಬಿಟ್ಟು ನಿಮ್ಮ ಮಾವ ಬೇಡ ಭಾನುವಾರಲೇ ಕಳ್ಸ್ಕೊಟ್ಬಿಡೋಣ, ಅದುವೇ ಸಿಂಪಲಾಗಿ ಮೊದಲು ದುಂಬಿಟ್ಟು ಕಳಿಸು, ಎಷ್ಟಾಯ್ತದೋ ಅಷ್ಟು ನಮ್ಮ ಮನೆ ಆಳ್ತಕ್ಕೆ ಮಾಡ್ಕೊ ಅಂತ ಹೇಳಿದ್ರು. ನಿಮ್ಮ ಅವನ ಮಾತಿನ ಮ್ಯಾಕೆ ಮೀರಕ್ಕಾಗತ್ತೆ, ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಬಿರ್ಬಿರ್ನ ನೆನ್ನೆಯಿಂದ ಈಚೆಗೆ ತಯಾರಿ ಮಾಡ್ಕೊಂಡು ನೋಡಪ್ಪ ಇವತ್ತು ಮಾಡ್ತಾಯಿವ್ನಿ. ಏನಂದರೆ ಪ್ಯಾಟ್ಗೆ ಹೋಗಿ ಮೊದಲು ತುಂಬ ಸಾಮಾನೆಲ್ಲ ತಂದಿಕ್ಕಿದ್ದಾಳೆ. ಪಾಪ ಸಸಿನೇ ಎಲ್ಲ ಓಡಾಡಿದ್ಲೂನು. ಅರೆ ಏನೋ ಹಿಂಗಾಗೋಯ್ತು, ಈಗ ಏನು ಮಾಡೋಂಗಿಲ್ಲ ಅನ್ನಂಗಿಲ್ಲ.
ಅದಕ್ಕೆ ಸೀತೆಗೆ ಫೋನ್ ಮಾಡಿದ್ದೆ ಯಾವತ್ತ ಮೊನ್ನೆ ದಿವಸ, ಮುಂದಿನ ಸೋಮವಾರ ದಿವಸಲೇ ಬಾ, ಬುಧವಾರ ಸೀಮಂತ ಅದೇ ಅಂತೇಳಿ. ಹ್ಞೂ ಅಂದ್ಲು. ಅಷ್ಟರೊಳಗೆ ಹಿಂಗೆ ಆಯ್ತಲ್ಲ, ನಿನ್ನೆ ಫೋನ್ ಮಾಡಿ ತಿರ್ಗಾ ಹಂಗಂದೆ. ಅದಕ್ಕೆ ಅವಳು ಹಿಂಗೆ ಅವಸರವಾಗಿ ಹೇಳಿದ್ರೆ ಹೆಂಗೆ ಬರೋಣ, ಆಳ್ಗಳಿಲ್ಲ, ನೀವೇ ಮಾಡ್ಕೊಡ್ರದಕ್ಕೆ ಆಮ್ಯಾಕೆ ಮಗ ಆದ್ಮೇಲೆ ಬರ್ತೀನಿ ಅಂತ ಅಂದ್ಲು. ಸರಿ ಆಯಿತು ಸುಮ್ಕ ಅದು. ಅದಕ್ಕೆ ಇಲ್ಲೇ ಬಂಗಾರಿ, ಸರೋಜಮ್ಮ, ಅವಳು ಸಾವಿತ್ರಿ ಇವ್ರಿಗೆಲ್ಲರಿಗೂ ಹೇಳೀನಿ, ಆಮೇಲಿಂದ ಬರ್ತಾರೆ. ಇನ್ನೇನು ನಾವು ಇರೋ ಅಷ್ಟು ಜನಕ್ಕಷ್ಟೇ. ಊಟದವ್ರಿಗೆ ಅವತ್ತಿನ ಕ್ಯಾನ್ಸಲ್ ಮಾಡಿ ಇವತ್ತೇ ಒಂದು 15 ಆಳಿಗೆ ತಗೊಂಬನ್ನಿ ಅಂತ ಹೇಳಿದ್ದೀವಿ ಅಷ್ಟೇ. ಇನ್ನು ಅವ್ರ ಮನೆ ಕಡೆಯಿಂದ ಒಂದು 5-6 ಜನ ಬರ್ತಾರಂತೆ. ಇನ್ನೇನು ಮಾಡೋಣಪ್ಪ, ನಾವು ಗಂಟೆಗಳಲ್ಲಿ ನಮಗೆ ATM ಸಿಕ್ತು ನೆನ್ನೆಂದಿತ್ತು ಅದಕ್ಕೆ.
ಓ ಅತ್ತೆ, ಏನು ಮಾಡೋಕ್ಕಾಗಿಲ್ಲ ಬಿಡಿ, ಒಂದೊಂದು ಕಿತ ಹಂಗಾಗೋಗುತ್ತೆ. ಹೇಳ್ಬೇಕಾದ್ರೆ ಒಂದೊಂದ್ಸತಿ ಏನು ರೆಡಿ ಮಾಡ್ಕೊಂಡಿರೋಕ್ಕಿಲ್ಲ, ಆ ಟೈಮ್ ಬಂದಾಗ ಒದಗ್ಬಿಡ್ತದೆ. ಒಂದೊಂದ್ಸತಿ ಎಲ್ಲ ಮಾಡ್ಕೊಂಡ್ರು ಹಿಂಗೆ ಮಾಡೋಕ್ಕಾಗಿಲ್ಲ. ಆಯಿತು ಬಿಡಿ, ಹೆಂಗೋ ಮಾಡಿ ಕಳಿಸಿ. ಆಮೇಲೆ ಮಗು ಹುಟ್ಟಿದ ಮೇಲೆ ನಾಮಕರಣ ಎಲ್ಲ ಜೋರಾಗಿ ಮಾಡ್ಕೊಳ್ಳಿರಂತೆ. ಅಷ್ಟೊತ್ತಿಗೆ ದೇವ್ರು ಕಂಡ್ಬಿಟ್ರೆ ಸತೀಶಣ್ಣವ್ರಿಗೂ ಒಳ್ಳೇದಾಗಿರ್ತದೆ.
ಹ್ಞೂ ಕಣಪ್ಪ, ನಮಗೂ ಈಗ ಮನಸ್ಸಿಗೆ ಎಲ್ರಿಗೂ ಒಂಥರ ಅದು ಇಷ್ಟೇ ದಿವಸ ಅಷ್ಟೇ ದಿವಸ ಆದರೂ ಒಂಥರ ಆಸೆ ಬಂದಿತ್ತು ಎಲ್ರ ಮನಸ್ಸಲ್ಲೂ. ನಿಮ್ಮ ಮಾವನಿಂದನೂ ಎಲ್ಲರೂ ಒಂಥರ ಮಂಕಾಗಿ ಅವರೇ. ಇದ್ರ ಮಧ್ಯ ಯಾರು ತಾನೇ ಖುಷಿಯಿಂದ ಓಡಾಡಿ ಎಲ್ಲ ಮಾಡೋಕ್ಕಾಗತ್ತು. ಅದಕ್ಕೆ ಇರೋದ್ರಲ್ಲೇ ಮಾಡಿ ಕಳ್ಸೋಣ ಅಂತ ನನ್ನ ಮಗಳನ್ನ ಬಿಟ್ಟು ಮಾಡೋಕ್ಕಿಲ್ಲ ಅಂತೇಳಿ ನಿನ್ನೆ ಒಂದು ನಿಮ್ಗೆ ಫೋನ್ ಮಾಡಿದ್ದೆ ಅಷ್ಟೇ.
ಮಾವ ಎಲ್ಲಿದ್ದಾರತ್ತೆ?
ಓ, ನಿಮ್ಮ ಮಾವನು ಈಗ ಎಬ್ಬರಿಸ್ದೆ, ಸ್ನಾನ ಮಾಡಿಕೊಂಡು ಅದೇನು ಎದ್ದು ನೋಡ್ರಿ ಅಂತ. ಸ್ನಾನಕ್ಕೇನು ಹೋಗೋರೆ, ಇಲ್ಲಾಂದರೆ ಮಗಳ ದನಿ ಕೇಳ್ಕೊಂಡು ಓಡಿ ಬಂದಿರೋರು.
ಅಮ್ಮ, ಅತ್ತಿಗೆಗೆ ಅಂತ ಹೇಳಿ ಈ ಸೀರೆ ತಂದಿದ್ದೀನಿ ನೋಡು, ಚೆನ್ನಾಗೈತಾ? ನೀನು ರಾತ್ರಿ ಫೋನ್ ಮಾಡಿ ಹೇಳಿದ್ರೆ ನನ್ಗೆ ಗಡಿಬಿಡಿ ಆಗೋಯ್ತು. ಅಲ್ಲೇ ಮನೆ ಹತ್ರ ಇರೋ ಅಂಗಡಿಗೆ ಹೋಗಿ ತಗೊಬಂದೆ, ಇನ್ನೇನು ತರೋದು ಅಂತೇಳಿ. ಚೆನ್ನಾಗೈತಾ ನೋಡು, ಇಲ್ಲಾಂದರೆ ಬೇರೆ ಏನಾದ್ರು ತಂದ್ಕೊಟ್ರಾಯ್ತು.
ಒಂದು ನಿಮಿಷ ಅತ್ತೆ, ಬರ್ತೀನಿ, ನೀವು ಮಾತಾಡ್ತಾ ಇರಿ.
ಅಯ್ಯೋ ಚಂದ್ವು ಅಂದ್ವು ಮಡಗು, ಅವಳು ಇದಕ್ಕಿಂತ ಯಾರಿಗೆ ಮಾಡೋಳೆ? ಅದು ಅಲ್ಲದೆ ಅವಳಿಗೆ ನಾವು ಮಾಡ್ತಿರೋದೇ ಹೆಚ್ಚು, ಅದ್ರಲ್ಲಿ ಚಂದ ಅಂದ ಬೇರೆ ಕೇಳುವಂತೆ.
ಅಲ್ಲ, ಸುಮ್ಕೆ ಕೇಳಿದೆ. ಅವ್ವ, ಆಯ್ತೇನೆ ಕಾಪಿ?
ಓ ಬಂದವ, ಆಯಿತು, ಒಂದೆರಡು ನಿಮಿಷ.
ಇಲ್ಲೇನೋ ಒಲೆ ಮೇಲೆ ಇಕ್ಕಿದ್ಯಾ, ಅಲ್ಲೇನೋ ಗ್ಯಾಸ್ ಸ್ಟವ್ ಮೇಲೆ ಮಾಡ್ತಿದ್ಯಾ?
ಅಯ್ಯೋ ಒಲೆ ಮೇಲೆ ಓಸಿ ದೇವ್ರಿಗೆ ನೈವೇದ್ಯ ಮಾಡೋಣಂತ ಬೆಲ್ಲ ಕಾಯಕ್ಕೆ ಇಕ್ಕಿವ್ನಿ. ಈ ಕಾಪಿ ಮಾಡ್ಕೊಂಡು ಕುತ್ಕೊಂಡ್ರೆ ಅದ್ರೊಳಗಡೆ ಲೇಟಾಗೋಯ್ತದೆ ಅಂತೇಳಿ ಗ್ಯಾಸ್ ಸ್ಟವ್ ಹಚ್ಚಿವ್ನಿ. ಗ್ಯಾಸ್ ಸ್ಟವಲ್ಲಿ ಕಾಪಿ ಮಾಡಿಬಿಡೋಣ, ಆಮೇಲೆ ಮಿಕ್ಕಿದ ಒಲೆಯಲ್ಲಿ ಮಾಡ್ಕೊಳ್ಳೋಣ ಅಂತ.
ಅದ್ಯಾಕೆ ಒಂದು ಒಲೆಯಲ್ಲಿ ಮಾಡು, ಇಲ್ಲ ಗ್ಯಾಸ್ ಸ್ಟವಲ್ಲಿ ಮಾಡು.
ಅಯ್ಯೋ ಸುಮ್ಕಿರ್ ತಾಯಿ, ನಮ್ಮ ಪಾಡು. ಸಿಲಿಂಡ್ರ ತಿಂಗ್ಳಿಗೆ ಒಂದೇ ಕೊಡೋದೋನು, ಹಾಳಾದೋನು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ದುಡ್ಡು ಹೇಳ್ತಾನೆ. ಅದಕ್ಕೆ ಒಂದರೊಳಗೆ ನಾನು ಅತ್ತಾಗಿತ್ತಾಗೆ ಓಡಾಡ್ಕೊಂಡಂಗೆ ಮಾಡ್ಕೋಬೇಕು. ಈ ಒಲೆಯಲ್ಲಿ ಮಾಡೋಣ ಅಂದರೆ ಘಾಟು ಅಂತ ಆ ತಾಯ್ದಿರಿ ಒಬ್ಬರು ಬಂದರೂ ಒಲೆ ಹಚ್ಚೋಕ್ಕಿಲ್ಲ, ಸ್ಟವ್ನಾಗೆ ಮಾಡ್ತಾರೆ. ನಾನಿದ್ದಾಗಾರ ಮಾಡ್ಕೊಳ್ಳೋಣ ಅಂತೇಳಿ ನೋಡು, ಈ ತಿಂಗಳು ಇಬ್ಬರು ಬರಲಿಲ್ಲ. ಆಲೇ 20-30 ದಿವಸದಿಂದ ನಾನೆಯ ಒಲೆ ಹಚ್ಕೊಂಡು ಮಾಡೋ ಹೊತ್ತಿಗೆ ಇನ್ನು ಅರ್ಧ ಸಿಲಿಂಡ್ರ್ ಹಂಗೆ ಅದೇ. ಅವ್ರು ಬಂದರೆ 20 ದಿವಸ ಖಾಲಿ ಮಾಡಿಬಿಟ್ಟು ಆಮೇಲೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತರಿಸ್ಬೇಕು ಅಂತಾರೆ. ಅಯ್ಯೋ ಸುಮ್ಕಿರ, ಅವ್ರಿಗೇನು ಗೊತ್ತಾಯ್ತಾ ದುಡ್ಡಿನ ಬೆಲೆ? ನೋಡು, ಈಗ ನಾವು ಮಾಡಿದ್ರೆ ಎರಡು ಆಗೋಕ್ಕಿಲ್ವೇ? ಇಲ್ಲಿ ಒಲೆಯಲ್ಲೂ ಮಾಡ್ತೀನಿ, ಅಲ್ಲಿ ಸ್ಟವ್ವಾಗೂ ಮಾಡ್ತೀನಿ. ಅರ್ಜೆಂಟ್ ಇದ್ದಾಗ ಸ್ಟವ್ ಮಾಡ್ಕೊಳ್ಳೋದು, ಮಿಕ್ಕಿದಾಗ ಒಲೆಯಲ್ಲಿ ಮಾಡ್ಕೊಳ್ಳೋದು. ಅವ್ರಿಗೆ ಹೇಳು, ಅಯ್ಯೋ ಘಾಟು ಗೌರ್ಮೆಂಟವ್ರು ಮಾಡಬೇಡಿ ಅಂದವ್ರು, ಅದು ಇದು ಅಂತ ರೂಲ್ಸು ಅಂತ ನನಗೆ ಹೇಳಕ್ಕೆ ಬರ್ತವೆ. ಒಲೆನೇ ಹಚ್ಚಕ್ಕಿಲ್ಲ, ಬರೀ ಗ್ಯಾಸ್ನಾಗೆ ಬೇಯಿಸ್ತವೆ ಅದಕ್ಕೆ.
ಅಯ್ಯ ಅಮ್ಮ, ನೀನಾಗೋದು ಕೇಳಲೆ ಕಣೆ. ನಾನಂತೂ ನಮ್ಮ ಅತ್ತೆ ಮನೇಲಿ ಒಲೆನೇ ಇಲ್ಲ, ಗ್ಯಾಸ್ ಇದೆ, ಹಂಗು ಹಚ್ಚಕ್ಕೆ ಹೋಗಲ್ಲ, ನಮ್ಮ ಅತ್ತೆ ಕೆಲೆ ಮಾಡಿಸ್ತೀನಿ.
ಹಾಂ ಸರಿ ಬಿಡು ನನ್ನ ತಾಯಿ. ಸರಿ ಸರಿ, ಎಲ್ಲ ನಿನ್ನ ಗಂಡ?
ಅಯ್ಯ, ಅದೇನೋ ಫೋನ್ ಬತ್ತು ಅಂತ ಆಚೆಗೋದ್ರು. ಆಮೇಲೆ ಸತೀಶಣ್ಣನ ಮಾತಾಡ್ತೀನಿ ಅಂತೀರ, ಅಲ್ಗೋದ್ರೇನೋ.
ಅದೇನು ಯಾವಾಗಲೂ ನಿನ್ನ ಗಂಡ ಸತೀಸ ಸತೀಸ ಅಂದ್ಕೊಂಡು ಈಗ ಮದುವೆ ಆಯಿತು, ಎಂಡ್ರು ಆಯಿತು, ಅತ್ತೆ ಮನೆಗೆ ಬಂದಾಗಲೂ ಇನ್ನು ಹಳೆ ಫ್ರೆಂಡೇಯಾ?
ಯವ್ವ, ನೀನು ಸ್ವಲ್ಪ ಸುಮ್ಕಿರ್ತೀಯೆ? ಸತೀಶಣ್ಣ ಏನು ಮಾಡೋನೆ ಈಗ? ಅವನ್ ತಾನೇ ನಿಂತು ನಮ್ಮ ಮದುವೆ ಮಾಡಿಸಿದ್ದು. ಅವ್ರ ಫ್ರೆಂಡ್ನ ಅವ್ರು ಮಾತಾಡ್ಕೊಳ್ಳಿ ಬಿಡು. ಹೌದು, ಸಸಿ ಅಕ್ಕಂಗೆ ಹೆಂಗಾಯ್ತು ಹಿಂಗೆಲ್ಲ? ಯಾಕಾಯ್ತು?
ಅಯ್ಯೋ ನನಗೇನು ಗೊತ್ತಾಯಿ, ನಾನೇನು ಮಾಡೋಕ್ಕೋದೆ, ನಾನೇನು ಮಾಡಿಲ್ಲ. ಎಲ್ಲರೂ ನನ್ನ ಯಾಕೆ ಹಂಗೆ ಕೇಳಕ್ಕೆ ಬರ್ತೀರಿ?
ಯವ್ವ, ನಾನು ಮಾತಾಡ್ತಾ ಇದ್ರೆ ನಿನ್ನ ಹತ್ರ ತಿರ್ಕೊಂಡಾಗಲೇ ಗೊತ್ತಾಯ್ತು ಇಲ್ಲೇನೋ ಆಗದೆ ಅಂತ. ಸರಿಯಾಗಿ ಹೇಳು, ಏನಾಯ್ತು?